Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನೋಡಿ, ಇವತ್ತು ನಾವು ಚನ್ನಗಿರಿ ಪಟ್ಟಣದ ಒಂದು ಸಂತೆಯ ಭಾಗಕ್ಕೆ ಬಂದಿದ್ದೇವೆ. ಚನ್ನಗಿರಿ ಪಟ್ಟಣದಲ್ಲಿ ಒಂದು ಕುಕ್ಕಾಡೇಶ್ವರಿ ಜಾತ್ರೆ ಇರೋದರ ಪ್ರಯುಕ್ತ ಒಂದು ಕುರಿಯ ಒಂದು ಸಂತೆ ತುಂಬಾ ಚೆನ್ನಾಗೇನೆ ನಡೀತಾ ಇದೆ. ಈ ಕುರಿಯ ಸಂತೆಗೆ ಒಂದು ಅಮೀನಗಡ, ಹಾಗೇನೆ ಮೊಳಕಾಲ್ಮೂರು, ಚಿತ್ರದುರ್ಗ, ಹಾಗೆ ಚಳ್ಳಕೆರೆ ಭಾಗದಿಂದ ಸಾಕಷ್ಟು ಸುಮಾರು 1,500-2,000ಕ್ಕೂ ಅಧಿಕ ಕುರಿಗಳು ಬಂದಿದೆ. ಇಲ್ಲಿ ಆ ಕುರಿಗಳಿಗೂ ಸಹ ಒಳ್ಳೆ ಉತ್ತಮವಾದ ಒಂದು ಧಾರಣೆ ಸಿಗ್ತಾ ಇದೆ. ನೋಡಿ, ಈ ಕುರಿನೇ ನೋಡಿ, ಈ ಕುರಿ ನೋಡಿದ್ರೆ ಸುಮಾರು 40,000 ಹೇಳ್ತಾ ಇದ್ದಾರೆ. ಈ ಕುರಿ ಒಂದು ಉತ್ತಮವಾದ ರೀತಿಯಲ್ಲಿ ಸಾಕು ಬೆಳೆಸಿರುವಂತಹ ಕುರಿ ಇದಾಗಿದ್ದು, ಒಂದು ತಗೊಂಡೋಗೋರಿಗೂ ಸಹ ಒಂದು ಉತ್ತಮವಾದ ಮಟನ್ ಸಿಗುತ್ತೆ ಅಂತಂದು ಈ ಕುರಿಯ ಮಾಲೀಕರು ಹೇಳ್ತಾರೆ. ಹಾಗೇನೆ ಇಡೀ ನೋಡಿ, ಇಡೀ ಸಂತೆಯಲ್ಲಿ ತುಂಬಾ ಜನರು ಸಾಕಷ್ಟು ಕುರಿಗಳನ್ನ ತಗೊಂಡೋಗಿ ಬಂದಿದ್ದಾರೆ. ಹಾಗೇನೆ ಕುಕ್ಕುವಾಡೇಶ್ವರಿ ಜಾತ್ರೆಯ ಒಂದು ಅದ್ದೂರಿ ಜಾತ್ರೆಗೆ ಕುರಿಗಳ ಸಂತೆನೂ ಸಹ ರಂಗನ್ನ ನೀಡಿದೆ ಅಂತ ಹೇಳ್ತಾ Adhya news ಸತೀಶ್ ಪವಾರ್ ಚನ್ನಗಿರಿಯಿಂದ. ಸಿಕ್ಕಿತು ಇದಲ್ಲ.
ಹಬ್ಬಕ್ಕೆ.
ಹ್ಮ್ ಹಾ ಹ್ಮ್ ಯಾರೋ ನಿಮ್ಮವ? ಅದೇ
ಏನಣ್ಣ 2 4 ಮಕ್ಕಳು.
ಇದೆಲ್ಲಿದು?
ಇದು ಮಾಸ್ನಗಳ್ಳಿ ಅಲ್ಲ, ಮಾಸ್ನಗಳ್ಳಿ.
ನಿಮ್ದ ಇದು? ಅಯ್ಯ, ಭಾರಿ ಕುರಿಗಳು. ಹಾ, ಇವತ್ತು ಮಧ್ಯಾಹ್ನಕ್ಕೆ.
ಚನ್ನಗಿರಿ ಪಟ್ಟಣದಲ್ಲಿ ಒಂದು ಕುಕ್ಕಟೇಶ್ವರಿ ಜಾತ್ರೆ ಇರೋ ಪ್ರಯುಕ್ತ ಒಂದು ಕುರಿಗಳಿಗೆ ಹೆಚ್ಚು ಮಾರ್ಕೆಟ್ ಬಂದಿದೆ, ಬೇಡಿಕೆ.
ಬೇಡಿಕೆ ಇದೆ ಅಣ್ಣ. ಈಗ ಬಾಗಲಕೋಟೆ, ಅಮೀನಗಡ, ಮುಧೋಳ, ಹಾವೇರಿ, ರಾಣೆಬೆನ್ನೂರು, ಹರಿಹರ ಇಲ್ಲಿಂದೆಲ್ಲ ಮರಿ ಬಂದಿದ್ದಾವೆ. ಈ ಜಾತ್ರೆ ವಿಶೇಷ ದಿನ ಭಾಳ ಮರಿ ಸೇರಿದೆ. ತುಂಬ ಜನ ವ್ಯಾಪಾರ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ ಸಂತೆ.
ಏನು ರೇಟಿಗೆ ಸಿಗ್ತಿದ್ದಾವೆ ಅಂತೇಳಿ ಒಂದು ಅಂದಾಜು ಏನು ರೇಟಿಗೆ?
ಅಣ್ಣ, ತೂಕದ ಮೇಲೆ ಡಿಪೆಂಡು. 30,000ದಿಂದ ಹಿಡಿದು 60,000 ತನಕ ವ್ಯಾಪಾರ ಆಗಿದೆ ಅಣ್ಣ.
60,000ಕ್ಕೊಂದು ಮರಿ ವ್ಯಾಪಾರ ಆಗಿದೆ.
60,000 ತನಕ ಮರಿ ವ್ಯಾಪಾರ ಆಗಿದಾವೆ.
ಯಾವ ಭಾಗದ್ದು ಅದು ಮರಿ ಅಂತೇಳಿ?
ಅದು ಇದು ಬಾಗಲಕೋಟೆ ಅಣ್ಣ.
ಹಾಂ ಹಾಂ ಹಾಂ. ಈ ಅಂದರೆ ತೂಕ ಅಂದರೆ ಎಷ್ಟು ವೇಟ್ ಬರುತ್ತೆ ಅನ್ನೋದ್ರ ಮೇಲೆ, ಅಥವಾ ಈ ಕುಸ್ತಿ ಆಡೋ ಅಂಥ ಕುರಿಗಳನ್ನ ಏನಾರ ತಂತಾರೆ?
ವೇಟ್ ಮೇಲೆ ವೇಟ್ ಅಣ್ಣ. ಕುಸ್ತಿ ಆಡೋಕೆಲ್ಲ ಲಕ್ಷ 2 ಲಕ್ಷದ ತನಕನೂ ಇದೆ ಅಣ್ಣ ವ್ಯಾಲ್ಯೂ.
ಹಾಂ ಹಾಂ. ಅಂದರೆ ನೀನು
ಇವೆಲ್ಲ ಒಂದೊಂದ್ಸರಿ ಸೋತಿರೋ ಅಂತ ಮರಿಗಳು ಸ್ವಲ್ಪ ಕಡಿಮೆ ಕೊಡ್ತಾರೆ, ತೂಕ ಇರ್ತವೆ, ಕಡಿಮೆ
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಈ ಚನ್ನಗಿರಿ ಟೌನಲ್ಲಿ ಇರೋ ಅಂಥ ಮರಿಗಳು ಬಂದಿದಾವ ಇಲ್ಲಿಗೆ ಅಂತ?
ಬಂದಿದಾವಣ್ಣ, ಕಡಿಮೆ ಬಂದಿದಾವೆ. ಮುಂದಿನ ವಾರ ಜಾಸ್ತಿ ಸೇರ್ತವೆ ಅಂತ ನಿರೀಕ್ಷೆ ಐತೆ ಅಣ್ಣ.
ಇನ್ನು ಮುಂದಿನ ವಾರ ಜಾಸ್ತಿ
ಮುಂದಿನ ವಾರ ಇನ್ನೂ ಜಾಸ್ತಿ ಬಿಸಿ ಆಗುತ್ತೆ ಅಂತ ನಿರೀಕ್ಷೆ ಇದೆ.
ಹಾಂ ಹಾಂ ಹಾಂ. ಅಂದಾಜು ಈ ಜಾತ್ರೆ ಒಳಗೆ ಎಷ್ಟು ಮರಿಗಳನ್ನ ಇದನ್ನ ಮಾಡ್ಬೋದು, ತಗೊಂಡೋಗ್ಬೋದು ಜನ?
ನಾವು 1,000ದ ಮೇಲೆ ಆಗ್ತವೆ ಅನ್ಸುತ್ತೆ ಈ ಸರಿ.
ಹಾಂ, ಒಂದೊಂದು ಮನೆ ಕನಿಷ್ಠ ಎಷ್ಟೆಷ್ಟು ಮರಿಗಳನ್ನ?
ಹೌದು, ಒಂದೊಂದ್ ಮನೆ 4 ಮರಿ ಕಡಿತಾರೆ ಅನ್ಸುತ್ತೆ.
ಓಕೆ,
ಈಗ 5 ವರ್ಷಕ್ಕೆ ಒಂದ್ಸರಿ ಆಗ್ತಾ ಇರೋದಲ್ಲ, 4-5 ಮರಿ, 6 ಮರಿ.
ಜೋರಿದೆ ಹಂಗಾರೆ ಜಾತ್ರೆ.
ಜೋರಿದೆ ಅಣ್ಣ, ಜೋರಿದೆ.
ಓಕೆ.
ಕ್ರೌಡ್ ತುಂಬಾ ಕ್ರೌಡ್ ಆಗುತ್ತೆ ಅವತ್ತು ಜಾತ್ರೆ ದಿನ, ತುಂಬಾ ಕ್ರೌಡ್ ಆಗುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಅಮೀನ್ಗಡದ ಮಾಲ್ ಪೂರ್ತಿ. ವೈಟ್ ಏನೈತೆ ಪೂರ್ತಿ ಅಮೀನಗಡ ಅಣ್ಣ.
ಹ್ಞೂ ಹ್ಞೂ.
ಏ ಬರ ಒಂದ್ ಮಾತಾಡು.
ಹೇಳ್ರಿ, ಈ ಕುರಿಗಳು ಎಲ್ಲಿಂದ ಬಂದಿರೋದಂತ?
ಅಮೀನಗಡ ಹೊಸಪೇಟೆ ಆ ಕಡೆ ಅಮೀನ್ಗಡದಿಂದ ತಂದೀವಿ.
ಅಮೀನಗಡ.
Yes sir.
ಮಾರಾಟಕ್ಕೆ ತಂದಿದ್ದೀರಾ?
ಆಯ್ತು ಸರ್.
ಮಾರಾಟಕ್ಕೆ ತಂದಿರೋದು?
ಹಾಂ, ಮಾರಾಟಕ್ಕೆ ತಂದೀವಿ, ಅಲ್ಲಿಂದ ತಂದು ಇಲ್ಲಿ ಮಾರಾಡ್ತೀವಿ, ಮಾರಾಟ ಮಾಡ್ತೀವಿ
ಹಾಂ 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 ಹಾಂ. ಅಂದರೆ ಅಲ್ಲಿ ಕುರಿಗಳು ಸಾಕಿರೋವಂಥ ಕುರಿಗಳು.
ಸರ್. ಅಲ್ಲಿ ಸಾಕಿರೋ ಹತ್ರ ರೈತರ ಹತ್ರ ತರ್ತೀವಿ, ಇಲ್ಲಿ ನಾವು ಮಾರಾಟಕ್ಕೆ ಮಾರ್ಕೆಟಿಗೆ ಬಿಡ್ತೀವಿ. ಅಲ್ಲಿಂದ ರೈತರ ಹತ್ರ ತರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಯಾವ್ಯಾವ ಊರಿಂದ ತರ್ತೀರಾ?
ಅಮೀನಗಡ, ಕೇರೂರು, ಮುಧೋಳು, ದುರ್ಗ, ಹಿರಿಯೂರು, ಈ ಕಡೆ ಎಲ್ಲ ಎಲ್ಲ ಕಡೆ ಸಿಗ್ತವೆ.
ಹ್ಞೂ, ಸಿಗ್ತವೆ. ಒಳ್ಳೆ ಸಾಕಿರೋ ಅಂಥ ಕುರಿಗಳಿವು.
ಹ್ಞೂ, ಎಲ್ಲ ಸಾಕಿರೋ ಮರಿ, ಫೈಟರ್ ಮರಿಗಳು.
ಹ್ಞೂ. ಈ ಕಡೆ ಭಾಗದ ಕುರಿಗೂ ಆ ಕಡೆ ಭಾಗದ ಕುರಿಗೂ ಏನು ಡಿಫ್ರೆನ್ಸ್ ಅನಿಸುತ್ತೆ?
ಆ ಕಡೆ ಶೋಕಿರ್ತವೆ, ತೂಕ ಜಾಸ್ತಿ ಬರ್ತವೆ, ತೂಕ ಜಾಸ್ತಿ ಬರ್ತವೆ, ರುಚಿ ತೂಕ ಜಾಸ್ತಿ.
ತೂಕ ಜಾಸ್ತಿ ಬರ್ತವೆ. ಚೆನ್ನಾಗಿ ಸಾಕಿರ್ತಾರಲ್ಲಿ ಆ ಭಾಗದಲ್ಲಿ.
ಹ್ಞೂ, ಚೆನ್ನಾಗಿ ಸಾಕಿರ್ತಾರೆ, ತೂಕ ಜಾಸ್ತಿ ಬರ್ತವೆ, ರುಚಿ ಚೆನ್ನಾಗಿ ಬರುತ್ತೆ.
ನಿಮ್ಮ ಹೆಸರು?
ತಿಮ್ಮೇಶ್ ಅಂತ.